ಎಮ್ ಎಲ್ ಎನ್ಸ್ ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಅದು ನಂಗೆ ಸ್ವಲ್ಪ ಆಯ್ತು ಆವತ್ತಿನ ಮಾತಾಡೋಣ ಅನ್ಕೊಂಡೆ ಯಾರು ಒಕ್ಕಲಿಗ ಸಮಾಜದಲ್ಲಿ ನನ್ನ ಮೇಲೆ ಬೇಸರವಿದೆ ದಯವಿಟ್ಟು ಈ ಒಂದು ವೇದಿಕೆ ಮುಖಾಂತರ ಅವ್ನ ಕ್ಷಮೆ ಎಸ್ತಿ ಎಲ್ಲೋಗಿದ್ದಾರೆ ಇವರೆಲ್ಲ ಎಲ್ಲೋಗಿದ್ದಾರೆ ಸತ್ತೋಗಿದಾರ ಸ್ಟ್ರಾಂಗ್ ಆಗಿರೋರು ನೂರು ಜನ ಸಾಕು ನಾವ್ ಇದೆ ಏನ್ ಮಾಡ್ತಾ ಇದ್ರೆ ವಿದ್ಯಾವಂತರು ಏನ್ ಮಾಡ್ತಾ ಇದ್ರೆ ಗ್ರಾಮ ಪಂಚಾಯತ್ ಮೆಂಬರ್ಸ್ ಒಂದು ಏನಿವತ್ತು ಭ್ರಷ್ಟಾಧಿಕಾರಿಯನ್ನು ತೋರಿಸಬೇಕು ಅವನ್ನ ಅಮಾನತ್ ಮಾಡಬೇಕು ಅಂತ ನಾವು ಹತ್ತು ದಿವಸದಿಂದ ನಿರಂತರ ಹೋರಾಟ ಇದಕ್ಕೆ ನಾಲ್ಕು ದಿವಸದಿಂದ ಸರದಿ ಉಪವಾಸ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ ಇವತ್ತು ಐದನೇ ದಿನ ಕಾಲಿಟ್ಟಿದೆ ಇದುವರೆಗೂ ಯಾರೇ ದಿನ ಮುಕ್ತಾಯ ಸರದಿ ಉಪ ಸರದಿ ಸತ್ಯಾಗ್ರಹ ಅನಿರ್ದಿಷ್ಟಿ ಹತ್ತನೇ ದಿನ ಉಪವಾಸ ಸತ್ಯಾಗ್ರಹ ಸರದಿ ಉಪವಾಸ ಸತ್ಯಾಗ್ರಹ ಬಂದು ಐದನೇ ದಿನಾನೇ ಐದನೇ ದಿನದಿಂದಾನೇ ಸ್ಟಾರ್ಟ್ ಮಾಡಿದ್ವಿ ನಾವೇನ್ ಕೇಳ್ತಾ ಇದೀವಿ ನ್ಯಾಯ ಕೇಳ್ತಾ ಇದೀವಿ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ ಇದಕ್ಕೆ ಯಾರೇ ಆಗ್ಲಿ ಅಧಿಕಾರಿಗಳು ಬಂದಿಲ್ಲ ಒಂದು ನೋವು ಒಂದು ಕಡೆ ಇದ್ರೆ ಮೊನ್ನೆ ಎಮ್ ಎಲ್ ಎ ಸಾಹೇಬ್ರಿಗೆ ಬಂದು ಮಾತಾಡಿದ್ಮೇಲೆ ಕೆಲವು ಸ್ನೇಹಿತರು ನನಗೊಂದು ಮಾತಾಡೋದು ಸಂಘಟನೆ ನಮ್ಮ ಜೊತೆ ಜೊತೆ ಇನ್ನೂ ಸಂಘಟನೆಕಾರರೇ ನಾನೊಂದು ಕ್ವಶನ್ ಕೇಳಿದೆ ಎಮ್ ಎಲ್ ಎ ಅವರು ಬಂದಿದ್ದರು ನಿಮ್ಗೆ ಏನು ಆಚರಿಸಬೇಕು ಓಕೆ ಅದನ್ನು ನೋಡಿದ್ವಿ ನಾವು ಆದರೆ ಎಮ್ ಎಲ್ ಎ ಅವರು ಹೋರಾಟ ಮಾಡಬೇಕು ಜೀವ ಜೀವನೇ ಹೋರಾಟ ಆಗಬಾರ್ದು ಅಂದರೆ ನೀವೇನಾದರೂ ಬದುಕೋಕ್ಕೋಸ್ಕರ ಏನಾದರೂ ಹೋರಾಟ ಮಾಡ್ತಿದ್ರೆ ಒಂದು ಕ್ವಶನ್ ಕೇಳೋದು ನಾನು ಅಂದ್ಕೊಂಡಿದ್ದೀನಿ ಬದುಕೋಕ್ಕೋಸ್ಕರನೇ ಹೋರಾಟ ಅಂದ್ರೆ ಅದು ನೀವು ಮಾಡ್ಕೊಟ್ಟಿರೋ ತಪ್ಪು ಯಾಕಂದ್ರೆ ನಮಗೆ ಹೋರಾಟ ಮಾಡಬೇಕು ಹೆಂಡತಿ ಮಕ್ಕಳು ಬಿಡ್ಬಿಟ್ಟಿ ಬೀದಿಯಲ್ಲಿ ಬಿಡ್ಬೇಕು ನಮ್ಗೆ ಆಚಾರ್ಯ ಸಮುದಾಯಕ್ಕೋಸ್ಕರ ಏನಾದರೂ ಒಂದು ಸಣ್ಣ ಕೆಲಸ ಮಾಡ್ಬೇಕು ಆ ಒಂದು ಅಲ್ಲಿ ಸೇವೆ ಅನ್ನೋ ಹೋರಾಟ ಮಾಡ್ಕೊಂಡು ಬರ್ತಾ ಇರೋದು ಜೀವನ ಪೂರ್ತಿ ಹೋರಾಟ ಮಾಡ್ಬೇಕು ನಿಮ್ಮ ಉದ್ದೇಶ ಏನಿತ್ತು ಅಥವಾ ಕ್ವಶನ್ ಬಂತು ಯಾವತ್ತು ನೀವು ತಪ್ಪಸ್ತನ ವಿರುದ್ಧ ನೀವು ಕ್ರಮ ತಗೊಂಡು ಅವನು ತೊಲಕ್ತಾ ಇದ್ರೆ ನಾವು ಹೋರಾಟ ಮಾಡಕ್ಕೆ ಬರಲ್ಲ ನಮ್ ಮೂಲಭೂತ ಹಕ್ಕುಗಳು ಸಿಗ್ತಾರೆ ನಾವು ಹೋರಾಟ ಮಾಡಕ್ ಬರಲ್ಲ ಯಾವತ್ತು ನಮ್ ಮೂಲಭೂತ ಹಕ್ಕುಗಳು ಸಿಗಲ್ವೋ ನಮ್ ಜನಾಂಗಕ್ಕೆ ಅನ್ಯಾಯ ಆಗುತ್ತೋ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ ಆ ಪ್ರಶ್ನೆ ಮಾಡಿದಾಗ ಜೀವನಾನೇ ಅನ್ನೋದಲ್ಲ ನಾವೇನು ಅದರಿಂದನೇ ಜೀವನ ಮಾಡಬೇಕಂದ್ರೆ ಬೇರೆ ನೂರಾರು ತಾರಿಗಳಿದೆ ಇಲ್ಲ ಇಲ್ಲಿರೋರೆಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಗ್ರಾಜ್ಯುಯೇಷನ್ ಮಾಡಿರೋರು ಗ್ರಾಜುಯೇಟ್ಸೆ ಎಲ್ಲ ನಮ್ಮಂಥವ್ರು ಬಿಡಿ ಒಂದು ನಮ್ಮಂಥವರು ಕೆಲವರು ಅನ್ಎಜುಕೇಟೆಡ್ ಇರ್ತೀವಿ ಆದರೆ ಗ್ರ್ಯಾಜುಯೇಟ್ಸನ್ನು ಸುಮಾರು ಜನ ಇದ್ದಾರೆ ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಇದ್ದೀವಿ ಸಮಾಜದಲ್ಲಿ ನೀವು ಮಾಡಬೇಕಾಗಿರೋ ಕೆಲಸವನ್ನು ನಮ್ಮ ಹೋರಾಟಗಾರ ಮಾಡ್ತಾ ಇದ್ದಾರೆ ಪ್ರೈವೇಟ್ ಹೋರಾಟಗಾರ ಬಗ್ಗೆ ಒಂಥರ ಕೀಣಿಮೆಯಿಂದ ಮಾತಾಡೋದು ಇವೆಲ್ಲ ಬಿಡಬೇಕು ಅಂತ ನಾನು ಹೇಳ್ತೀನಿ ಅದು ನಂಗೆ ಸ್ವಲ್ಪ ಅಟ್ಟಾಯ್ತು ಆವತ್ತೇ ಮಾತಾಡೋಣ ಅಂದ್ಕೊಂಡೆ ಸಮಯ ಅದಲ್ಲ ಸಂದರ್ಭನೂ ಅದಲ್ಲ ಹಾಗಾಗಿ ಒಂದು ಮಾಧ್ಯಮದ ಮುಖಾಂತರ ಎಮ್ ಎಲ್ ಎ ಸಾಹೇಬ್ರ ಗೌರವಾನ್ವಿತ ನಮ್ಮ ತಾಲೂಕಿನ ಎಮ್ ಎಲ್ ಎ ಸಾಹೇಬ್ರನ್ನು ನಾನು ಸ್ಕೋರ್ಕೊತೀನಿ ಯಾವತ್ತೇ ಆಗಲಿ ಒಬ್ಬ ಸಂಘಟನಾಕಾರನ ಮಾತಾಡಬೇಕಂದ್ರೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ನಿಂಬೂ ಪ್ರಜ್ಞೆ ಇರಲಿ ನಾನೂ ದಲಿತಾನೆ ನಾನೂ ರಿಸರ್ವೇಷನಲ್ಲಿ ಶಾಸನ ಆಗಿರೋ ಅನ್ನೋದು ಸ್ವಲ್ಪ ಇಟ್ಕೋಬೇಕಂತ ನಾನು ಹೇಳ್ತಾ ಎರಡನೇ ವಿಚಾರಕ್ಕೆ ಎಣ್ಣೆ ವಿಚಾರ ಬಂದು ನಾನು ಮೊನ್ನೆ ಮಾತಾಡಿದಾಗ ಮೊದಲನೇ ದಿನ ಅಂದ್ಕೊಳ್ತೀನಿ ಮೊದಲನೇ ದಿನ ಮಾತಾಡ್ತಾ ಮಾತಾಡ್ತಾ ನಾ ಯಾರು ನಾನು ಅವತ್ತು ಬಾಯಿ ತಪ್ಪಿಂದನೂ ಮಾತಾಡಿದ್ದೀನಿ ಏನಂದರೆ ಇವೋ ಸರ್ವೇಶ್ವರ ಜನಾಂಗದವರು ಇವತ್ತು ನನಗೆ ಜೆ ಡಿ ಅಲ್ಲಿದ್ದಾರೆ ಬಿ ಜೆ ಪಿಯಲ್ಲಿದ್ದಾರೆ ಕಾಂಗ್ರೆಸ್ಸಲ್ಲಿದ್ದಾರೆ ನನಗೆ ಒತ್ತಡ ಹೇಳ್ತಾ ಇದ್ದಾರೆ ಅಮಿಷ ಕೊಟ್ಟರು ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಆಮೇಲೆ ಬೆದರಿಕೆ ಆಗಿದ್ರು ಅಂತ ಯಾಕಪ್ಪ ನಾವೇನು ಇ ವಿ ಸರ್ವಿಸ್ ಏನು ನಮ್ಮ ನಮ್ಮ ಒಕ್ಕಲಿಗಾಗ್ಬಿಟ್ರೆ ಅವ್ನು ನಾವೇನೋ ಸಪೋರ್ಟ್ ಮಾಡ್ಬೇಕು ಅವ್ನಿಗೆ ಅವ್ನು ಕಳ್ಳ ಅಂತ ನಮ್ಗೆ ಗೊತ್ತ ಮೇಲೆ ನಾವು ಅವ್ನು ಸಪೋರ್ಟ್ ಮಾಡಲ್ಲ ಅಂತ ಪಾಪ ಸುಮಾರು ಜನ ಮಿತ್ರ ನನಗೆ ಹೇಳಿದರು ಏನಂದರೆ ದಯವಿಟ್ಟು ಎಲ್ಲ ನಮ್ಮ ಒಕ್ಕಲಿಗ ಸಮಾಜವನ್ನೇ ನೀನು ಪ್ರಶ್ನೆ ಮಾಡ್ತಾ ಇದ್ದೀಯಾ ಯಾವನು ಒಬ್ಬನ ಕಲ್ಲ ಮಾಡಿದ್ರೆ ನೀನು ಎಲ್ಲರೂ ಸೇರಿ ಮಾತಾಡಿದ್ದು ಅದನ್ನು ಸ್ವಲ್ಪ ಬೇಸರ ಆಯಿತು ನಮ್ಗಂತೂ ಕೆಲವು ಇತಿಹಾಸ ನನ್ನ ಜೊತೆ ಇತಿಹಾಸದ ನನ್ನ ಜೊತೆ ಹಾಗಾಗಿ ಒಕ್ಕಲಿಗ ಸಮಾಜದಲ್ಲಿ ಇವ ಭ್ರಷ್ಟಾಚಾರವನ್ನು ನಾನು ಆಚೆ ತಗೊಂಡು ಬರೋಕ್ಕೆ ನಮ್ಮೆಲ್ಲ ಮಿತ್ರರ ಜೊತೆ ನಾವು ಇದೀವಿ ಆತು ತಪ್ಪು ಮಾಡಿದ್ದಾನೆ ತಪ್ಪು ಮಾಡಿದ ಉಪ್ಪು ತಿಂದ ನೀರು ಕುಡಿಲೇಬೇಕು ಅನ್ನೋ ವಿಚಾರದಲ್ಲಿ ಮಾತಾಡ್ತೀನಿ ದಯವಿಟ್ಟು ಆ ಥರ ಯಾರು ಒಕ್ಕಲಿಗ ಸಮಾಜದಲ್ಲಿ ನನ್ನ ಮೇಲೆ ಬೇಸರವಿದೆ ದಯವಿಟ್ಟು ಈ ಒಂದು ವೇದಿಕೆ ಮುಖಾಂತರ ಅವನ ಕ್ಷಮೆ ಏರಿಸ್ತೀವಿ ಯಾಕಂದರೆ ನಾನು ಉದ್ದೇಶಪೂರ್ವಕ ಯಾರನ್ನೇ ಈ ಒಕ್ಕಲಿಗ ಸಮಾಜವನ್ನು ಮಾತಾಡಿಲ್ಲ ಒಬ್ಬ ಭ್ರಷ್ಟನ ಬಗ್ಗೆ ಮಾತಾಡಿದ್ದೀನಿ ಹಾಗಾಗಿ ಇದನ್ನು ನಾನು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ ಮೂರನೇ ವಿಚಾರ ಬಂದರೆ ಇವತ್ತು ನಾವು ಹೋರಾಟ ಮಾಡಿಕೊಂಡು ಡೀಟೇಲ್ಸ್ ಪಾಂಪ್ಲೆಟ್ ಮುಖಾಂತರ ಹಾಕಿ ಇವತ್ತಿಗೆ ಹತ್ತು ದಿವಸದಿಂದ ಪ್ರತಿ ದಿನ ನಮ್ಮ ಮೀಡಿಯಲ್ಲಿ ಹೋಗ್ತಾ ಇದೆ ನಮ್ಮ ಜನಾಂಗ ಏನಾಗಿದೆ ನಾವು ಇಲ್ಲಿ ಹೋರಾಟ ಮಾಡ್ತಾ ಇರೋದು ಮೊದಲನೇ ಸಬ್ಜೆಕ್ಟು ಮೊದಲನೇ ಸಬ್ಜೆಕ್ಟ್ ಎಸ್ ಸಿ ಎಸ್ ಟಿ ಎಸ್ ಸಿ ಎಸ್ ಟಿ ಅನ್ನೋ ದುರುಪಯೋಗ ಆಗಿದೆ ಇದನ್ನು ಅಕೌಂಟಿಗೆ ಹಾಕಿಲ್ಲ ಸ್ವಂತ ಸಂಪನ್ಮೂಲ ಅಕೌಂಟ್ ದಿಂದ ವರ್ಗ ಒಂದರಿಂದ ಸೇರಿ ಇಪ್ಪತ್ತೈದರ ಪಾಸ್ಪುಕ್ ಹಣ ಹಾಕಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ ಇಡೀ ರಾಜ್ಯದಲ್ಲಿ ಹಾಕಿಲ್ಲ ಇದು ಮೊದ್ಲೇದು ಮಾಹಿತಿ ಆಯ್ತು ಇಡೀ ರಾಜ್ಯದಲ್ಲಿ ಇವಾಗ ಈ ತಾಲೂಕಿಂದ ಹಿಡಿದು ಇಡೀ ರಾಜ್ಯವರೆಗೂ ನಾವು ಹೋರಾಟ ಮಾಡ್ತೀವಿ ಈ ತಾಲೂಕಲ್ಲಿರೋ ಎಸ್ ಸಿ ಎಸ್ ಟಿಗಳು ಅವ್ರಿಗೇನು ಕಿವಿ ಹೋಗ್ಬಿಟ್ಟಿದ್ಯಾ ಬಾಯಿ ಹೋಗ್ಬಿಟ್ಟಿದ್ಯಾ ಕಣ್ಣು ಹೋಗ್ಬಿಟ್ಟಿದ್ಯಾ ಈ ಮಕ್ಕಳು ಈ ಮುಂಡೆ ಮಕ್ಕಳು ಈ ತರ ಇಡೋದಕ್ಕೆ ಇವ್ರು ಈ ತರ ಆಡ್ತಾ ಇರೋದು ಈ ಜನ ಪ್ರತಿನಿಧಿಗಳಾಗಿರ್ಬೋದು ಅಧಿಕಾರಿಗಳಾಗಿರ್ಬೋದು ಇವತ್ತು ನಮ್ಮವನ್ನು ನೋಡಿ ಅವ್ರು ಕಲ್ಕೊಂಡಿರೋದು ಯಾವನಾದ್ರು ಇವತ್ತು ಇಷ್ಟು ಜನ ಇಷ್ಟೇ ಜನ ಇರೋದು ಎಲೆಕ್ಷನ್ ಬಂದ್ರೆ ಒಲೀ ನಾವು ಐವತ್ತು ಸಾವಿರ ಜನ ಇದ್ದೀವಿ ಅಂತಾರೆ ಬೋವಿಸ್ ಬಂದ್ ನಾವು ಇಪ್ಪತ್ತೈದು ಸಾವಿರ ಇದ್ದೀವಿ ಅಂತಾರೆ ಎಲ್ಲೋಗಿದ್ದಾರೆ ಇವರೆಲ್ಲ ಎಲ್ಲೋಗಿದಾರೆ ಸತ್ತೋಗಿದಾರಾ ಬಂತ ವಾಲ್ಮೀಕಿ ಸಮಾಜ ಅದೇ ಹೇಳಿದ್ರು ಎಷ್ಟೇ ಅಂದ್ರೆ ವಾಲ್ಮೀಕಿನೇ ಬರೋದು ಆಯ್ತಾ ಇವರೆಲ್ಲ ಎಲೆಕ್ಷನ್ ಪರ್ಪಸ್ ಅಲ್ಲಿ ಬಂದು ನಮ್ಮ ಜನಾಂಗ್ ಇಷ್ಟು ಜನ ಇದ್ದೀವಿ ನಮ್ಗೆ ನಮ್ಗೆ ಎಮ್ ಎಲ್ ಎಗ್ ಬೇಕು ಎಂ ಪಿಗ್ ಬೇಕು ಏನೋ ಜಡ್ ಪಿ ಬೇಕು ಟಿ ಪಿಗ್ ಬೇಕು ಗ್ರಾಮ ಪಂಚಾಯತ್ ಅಂತ ಕೇಳ್ತೀರಲ್ಲ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಬಾಯಿ ಬಿದ್ದೋಗಿದೆಯಾ ನಿಮಗೆ ಬಾಯ್ ಬಿದ್ದೋಗಿದೆ ನಿಮಗೆ ಒಪ್ನಾದ್ರೂ ಬಂದು ಪ್ರಶ್ನೆ ಮಾಡ್ತಾ ಇದ್ದೀರಿ ನೀವು ಇವತ್ತು ಫಿಫ್ಟಿ ಪರ್ಸೆಂಟ್ ಎಸ್ ಟಿ ಜನ ಪಾಪ ಅಮಾಯಕರು ವ್ಯವಸಾಯ ಮಾಡ್ಕೊಂಡು ಬಿದ್ದಿರ್ತಾರೆ ಅವ್ರಿಗೆ ಯಾರು ಎತ್ಕೊಂಡು ಅವ್ರಿಗೆ ಗಮನಕ್ಕೆ ತರಬೇಕಾಗಿರೋರು ಯಾರು ಆ ಭಾಗದ ವಿದ್ಯಾವಂತರು ಆ ಭಾಗದ ಗ್ರಾಮ ಪಂಚಾಯಿತಿ ಸದಸ್ಯರು ಆ ಗ್ರಾಮ ಪಂಚಾಯತ್ ಟಿ ಪಿ ಎಸ್ ಮೆಂಬರು ಜಿಲ್ಲಾ ಪಂಚಾಯತಿ ಮೆಂಬರು ಎಮ್ ಎಲ್ ಎ ಮೆಂಬರು ನಾಚಿಕೆ ಆಗ್ಬೇಕು ನಾವು ಕೇಳೋದಿಷ್ಟೇ ಅವನೇನ್ ನಾವು ಕೇಳ್ಕೊಳ್ಳಾರ ಬನ್ನಿ ಅಂತ ನಾವು ಕೇಳ್ಕೊಳ್ಲಾರ ನಾವು ಲಕ್ಷ ಜನ ಮುಟ್ಟಾಲ್ರು ಅಮಾಯಕರು ಮುಟ್ಟಾಲ್ರು ಅಂತ ಹೇಳ್ಬೇಕು ಅವ್ನ ಲಕ್ಷ ಜನ ಮುಟ್ಟಾಳರು ನಮ್ಮ ಜೊತೆ ಬೇಕಾಗಿಲ್ಲ ಎಷ್ಟಿ ಎಷ್ಟು ಜನ ನಮ್ಮ ಜೊತೆ ಸ್ಟ್ರಾಂಗ್ ಆಗಿರೋರು ನೂರು ಜನ ಸಾಕು ನಾವು ಇದು ಈ ಒಂದು ತಾಲೂಕನ್ನು ಒಂದು ಏನು ಸರಿ ಮಾಡೋಕ್ಕೆ ನಾವು ಒಂದು ನೂರು ಜನಕ್ಕೆ ಕೆಪಾಸಿಟಿ ಇದೆ ಹಾಗಾಗಿ ನಾನು ಇಷ್ಟೇ ದಯವಿಟ್ಟು ಇನ್ನಾದ್ರೂ ಎಚ್ಚೆತ್ಕೊಳ್ಳ್ರಿ ಇಲ್ಲಿ ನಮ್ಮನೆ ಕೇಳ್ತಾ ಇಲ್ಲ ನಮ್ಮ ಜನಾಂಗಗಳ ಅಕ್ಕನ್ನು ಕಿತ್ಕೊಂಡಿದ್ದಾರೆ ನಮ್ಮ ಮಕ್ಕಳ ಅಕ್ಕನ್ನು ಕಿತ್ಕೊಂಡಿದ್ದಾರೆ ನಮ್ಮ ಭವಿಷ್ಯವನ್ನು ಕಿತ್ಕೊಂಡಿದ್ದಾರೆ ನೀವ್ ಇನ್ನಾದ್ರೂ ಎದ್ದು ಮಲ್ಕೊಂಡೇ ಇದ್ರೆ ನಿಮ್ಮ ಯಾವ ಮಾಡ್ತೀರ ನೀವ್ ಯಾವ ಮಾಡ್ತಾನಿ ನೀವ್ ಇರ್ರಿ ಗುಲಾಮರಾಗೇ ಇರ್ರಿ ನಿಮ್ಮ ಜೀವನಾನೇ ಇಷ್ಟು ನಿಮ್ಮ ಜೀವನಾನೇ ಇಷ್ಟು ಪ್ರಶ್ನೆ ಮಾಡ್ಬೇಕು ಯಾಕೆ ಪಂಚಾಯಿತಿಯಲ್ಲಿ ಈ ತರ ಆಗಿಲ್ಲ ಅಂತ ನೀವು ಹೋಗ್ಬಿಟ್ಟು ಒಂದು ತಾಲೂಕ್ ಪಂಚಾಯತ್ ಯಾವ್ದಾದ್ರು ಕೇಳಿದ್ರ ನಾವ್ ಇಷ್ಟು ಹತ್ತು ದಿನ ಕೂತಿದ್ದೀವಿ ಏನ್ ಮಾಡ್ತಾ ಇದ್ರ ವಿದ್ಯಾವಂತರು ಏನ್ ಮಾಡ್ತಾರೆ ಇದ್ರೆ ಗ್ರಾಮ ಪಂಚಾಯತ್ ಮೆಂಬರ್ಸು ನಾಚಿಕೆ ಆಗ್ಬೇಕು ಹಾಗಾಗಿ ಯಾರೇ ಪ್ರಶ್ನೆ ಮಾಡ್ಲಿ ಪ್ರಶ್ನೆ ಮಾಡ್ದಿರ ಇಲ್ಲಿ ಪ್ರಶ್ನೆ ಮಾಡೋಕ್ಕೆ ನಮ್ಮ ಒಂದು ಸಂಘಟನೆಗಳು ಇನ್ನೂ ಜೀವಂತವಾಗಿ ಅನ್ನೋದು ಒಂದು ಮಾತನ್ನು ಎಚ್ಚರಿಕೆಯಿಂದ ಅವ್ರುಗೆ ಹೇಳ್ತಾ ಇದ್ವಿ ಅವ್ರು ಮಾಡ್ಕೊಂಡೇ ಇರಲಿ ಅವ್ರು ಹಂಗೆ ಅವ್ರ ಸತ್ತೋಗ್ಲಿ ಬಟ್ ನಮ್ಮ ಜನಾಂಗ ಸಾಯಬಾರ್ದು ಅನ್ನೋದು ಎಲ್ಲೋ ಒಂದು ಕಡೆ ಬುದ್ಧಿವಂತರೇನೋ ಸ್ವಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದಾರಪ್ಪ ಅವ್ರ ಕೆಲಸಗಳಾಗ್ತಾ ಇದ್ದಾರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಮಾಯಕರಿಗೆ ಯಾರು ಹೇಳ್ಕೊಡೋರು ನಾಲಿ ಮಾಡೋರು ಫಿಫ್ಟಿ ಪರ್ಸೆಂಟ್ ಇದ್ದಾರಪ್ಪ ಅವ್ರಿಗೇನು ಗೊತ್ತಿಲ್ಲ ಟ್ವೆಂಟಿ ಪರ್ಸೆಂಟು ಗ್ರಾಮ ಪಂಚಾಯತಿ ಮೆಂಬರ್ಲು ಜಿಲ್ಲಾ ಪಂಚಾಯಿತಿ ಮೆಂಬರ್ಲು ತಾಲೂಕ್ ಪಂಚಾಯತಿ ಮೆಂಬರ್ಸು ಅವ್ರ ಕೆಲಸ ಆಯಿತು ಅವ್ರ ಬಿಲ್ಗಳು ಆಯಿತು ಅವ್ರು ನೆಮ್ಮದಿಯಾಗಿದ್ದಾರೆ ಇನ್ನು ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಮೆಂಬರ್ಸ್ ಏನು ಮಾಡ್ತಾರೆ ಅಂದರೆ ಪಾಪ ಈ ತಾಲೂಕು ಆಫೀಸ್ ಹತ್ರ ತಾಲೂಕ್ ಪಂಚಾಯತಿ ಆಫೀಸ್ ಹತ್ರ ಬಂದು ಕೂತ್ಕೊಂಡು ಹೋಟ್ಲು ಬಾರ್ಗಳ ಹತ್ರ ಕೂತ್ಕೊಂಡು ಒಂದು ಪೇಪರ್ ಇಟ್ಕೊಂಡು ನರೇಂದ್ರ ಮೋದಿ ಹಂಗೆ ಮಾಡ್ದೆ ಅವನ್ಯಾರೋ ರಾಹುಲ್ ಗಾಂಧಿ ಹಿಂಗೆ ಮಾಡ್ದ ಸೋನಿಯಾ ಗಾಂಧಿ ಹಿಂಗೆ ಮಾಡ್ದ ಈ ಪ್ರಶ್ನೆ ಮಾಡ್ತಾರಲ್ಲ ಮುಂಡೆ ಮಕ್ಕಳ ಇವತ್ತು ನಿಮ್ಮ ಜನಾಂಗ ಕನ್ಯಾಯ್ತಾ ಏನ್ರಿ ಮಾಡ್ತಾ ಇದ್ದೀನಿ ನೀವು ಓಟ್ಗಳು ಹತ್ರ ಚರ್ಚೆ ಮಾಡೋದಲ್ಲ ಪಂಚಾಯತಿ ಆಫೀಸ್ ಕೇಳ್ರಿ ತಾಲೂಕ್ ಪಂಚಾಯತಿಗೆ ಹೋಗಿ ಕೇಳ್ರಿ ತಾಲೂಕ್ ಕಾಫೀಸಲ್ಲಿ ಹೋಗಿ ಕೇಳ್ರಿ ಪ್ರತಿಯೊಂದು ಇಲಾಖೆಗೆ ಹೋಗಿ ಕೇಳ್ರಿ ಯಾಕೆ ಮಾಡ್ಯಾರೀ ನೀವು ಇನ್ ಟೆನ್ ಪರ್ಸೆಂಟ್ ಇದಾರೆ ಅವರು ರಾಜಕೀಯ ಬಂದಾಗ ಮಾತ್ರ ಬರ್ತಾರೆ ಅವರು ಬಲಿತ ದಲಿತರು ಅವರು ದಲಿತರಲ್ಲ ಬಲಿತ ದಲಿತರು ಎಲೆಕ್ಷನ್ಗೋಸ್ಕರ ಮಾತ್ರ ಬರ್ತಾರೆ ನಮ್ಮ ಜನಾಂಗದವರು ಅಂತ ಇಂಥವನ್ನೆಲ್ಲ ನಾವು ಹೇಳ್ಕೋಬೇಕಂದ್ರೆ ನಾಚಿಕೆ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋಕಿತ್ತ ನಮ್ಮ ಹೋರಾಟ ನಮ್ಮದು ನಮ್ಮ ಹಕ್ಕನ್ನು ನಾವು ಸಾಧಿಸ್ತೀವಿ ಅಂತ ಇಡೀ ರಾಜ್ಯಕ್ಕೆ ಈ ಹೋರಾಟದ ಒಂದು ಸ್ಫೂರ್ತಿ ಒಂದು ಮಾರ್ಗದರ್ಶನ ಈ ನಮ್ಮ ಸಂಘಟನೆಗಳು ಮಾಡ್ತೇವೆ ಅಂತ ಹೇಳೋಕೆ ಇಷ್ಟಪಡ್ತೀನಿ